ನಾನು ಬಾಗಲಕೋಟ್ ಜಿಲ್ಲೆ ಇಳಕಲ್ ನೊಂದ ಅಂಗನವಾಡಿ ಕಾರ್ಯಕರ್ತೆ ಆಗಿರುತ್ತೇನೆ. ನನಗೆ ನನ್ನ ಊರಲ್ಲಿ ಅಂಗನವಾಡಿಯ ಬಗ್ಗೆ ನನಗೆ ತುಂಬಾ ಅಸಹ್ಯ ಅನಿಸುತ್ತಿದೆ. ಈಗ ಮತ್ತೆ ಅಂಗನವಾಡಿಯಲ್ಲಿ ಹಾವಳಿ ಹೆಚ್ಚಾಗಿದೆ, ಪಗಾರ ಹೆಚ್ಚಾಗೈತಿ, ಯೂನಿಯನ್ಗೆ ಖುಷಿ ಕೊಡಬೇಕು, ಬೆಂಗಳೂರು ಲೀಡರ್ ಹೇಳ್ತಾರ ಅಂತ ವಾಟ್ಸಪ್ ಮೆಸೇಜ್ನಾಗ ರೊಕ್ಕ ಕೇಳಿ ವಸೂಲಿ ಮಾಡಿಕೊಂಡು ರೊಕ್ಕ ಎದಕ್ಕ ಕೊಡ್ಬೇಕಂತ ಕೇಳಿದ್ರ ಹಲ್ಕ ಸಲ್ಕ ಬೈದು ಬಿಡಲಾರ್ದ ರೊಕ್ಕ ವಸೂಲಿ ಮಾಡ್ಯಾಳ. ಈಗ ರೇಷನ್ ಹಂಚಬ್ಯಾಡ್ರಿ ಅಂತ ವಾಟ್ಸಪ್ ಮೆಸೇಜ್ ಹಾಕಿ ನಮಗೆ ಹೊಯ್ಕೊಳಕ್ ಹಚ್ಚಾಳ. ಯಾಕಂತ ಕೇಳಿದ್ರ ರೇಷನ್ ಹಂಚರೆ ಹಂಚ್ರಿ, ಬಿಟ್ಟರೆ ಬಿಡ್ರಿ ಅಂತ ಜಬರ್ ಮಾಡಿ ಹೇಳ್ತಾಳ. ಮಂದಿಗೆ ನಾವು ಎಷ್ಟ್ ಮೋಸ ಮಾಡ್ಬೇಕು? ಒಳ ಒಳಗ ರೇಷನ್ ಮಾಡಿಸಿ ರೊಕ್ಕ ವಸೂಲಿ ಮಾಡ್ಕೊಳ್ತಾರ. ಪತ್ರಕರ್ತರಿಗೆ, ಹೋರಾಟಗಾರರಿಗೆ ಇದು ಎಲ್ಲ ಗೊತ್ತೈತಿ. ಇವರನ್ನು ಕೂಡ ಒಳಗ್ ಹಾಕಿಕೊಂಡು ಬಾಯಿ ಮುಚ್ಚಿಸ್ಯಾಳ. ಆಕಿಗೆ ಪತ್ರಕರ್ತರು, ವಕೀಲರು ಎಲ್ಲರೂ ಸಪೋರ್ಟ್ ಐತಿ. ಯಾರಾರ ಆಕಿಗೆ ಏನಾರ ಕೇಳಿದ್ರ ಅವರಿಗೂ ಒಳಗ್ ಹಾಕೊಳ್ತಾಳ. ನೀವು ಇಲ್ಕಲ್ನ್ಯಾಗ ಆಕಿ ಬಗ್ಗೆ ಕೇಳಿದ್ರ ಎಲ್ಲರೂ ಹೇಳ್ತಾರ. ಎಲ್ಲರಿಗೂ ಬ್ಲಾಕ್ ಮೇಲ್ ಮಾಡ್ತಾಳ. ಈಕಿ ಸಲುವಾಗಿ ನಮಗೆ ಸಾಕಾಗೈತಿ. ಏನಾರ ಮಾಡಿ ಕಾಟ ತಪ್ಪಿಸಿ ಪುಣ್ಯ ಕಟ್ಕೊಳ್ರಿ.